ಸ್ನೇಹಿತರೆ, Team India ದಲ್ಲಿ ಮತ್ತೆ ಭಾರಿ ಬದಲಾವಣೆಯಾಗುವ ಸುಳಿವು ಸಿಕ್ಕಿದೆ. ಕೇವಲ 4 ತಿಂಗಳ ಹಿಂದಷ್ಟೇ Team India ದ Head Coach ಆಗಿ ನೇಮಕಗೊಂಡಿರೋ Gautam Gambhir ಸ್ಥಾನಕ್ಕೆ ಈಗ ದೊಡ್ಡ ಕುತ್ತು ಬಂದಿದೆ. ಪ್ರಮುಖ ಸರಣಿಗಳ ಸೋಲಿನಿಂದಾಗಿ ಕೋಚ್ ಸ್ಥಾನದಲ್ಲಿರೋದು ಗಂಭೀರ್ಗೆ ಕಷ್ಟ ಅನ್ನೋ ಅಭಿಪ್ರಾಯಕ್ಕೆ ಕಾರಣ ಆಗ್ತಾ ಇದೆ. ಕ್ರಿಕೆಟ್ ಫ್ಯಾನ್ಸ್ ಕೂಡ ಸರಿಲ್ಲ ಈ ಮನುಷ್ಯ, ಟೆಸ್ಟನ್ನು ಕೂಡ T20 ಥರ ಆಡಕ್ಕೆ ಹೇಳಿ ಎಲ್ಲ ಹೊಡೆಸ್ಕೊಂತಿದ್ದಾರೆ, ಸರಿಲ್ಲ ಈ ಮನುಷ್ಯ, ಟೆಸ್ಟ್ಗಂತೂ ಚೇಂಜ್ ಮಾಡಲೇಬೇಕು, ಫುಲ್ ಚೇಂಜ್ ಮಾಡಲಿಲ್ಲ ಅಂದರು ಅನ್ನೋ ಒಪಿನಿಯನ್ ಎಲ್ಲ ಕೊಡ್ತಾ ಇದ್ದಾರೆ. ನ್ಯೂಜಿಲೆಂಡ್ ಸರಣಿ ಸೋಲಿನ ಬಳಿಕ ಬಿಸಿಸಿಐ ಗಂಭೀರ್ಗೆ ಗಂಭೀರ ವಾರ್ನಿಂಗ್ ಕೊಟ್ಟಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಹಾಗಿದ್ರೆ ಬಿಸಿಸಿಐ ಕೊಟ್ಟಿರೋ ವಾರ್ನಿಂಗ್ ಏನು? ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ಗಂಭೀರ್ ಮಧ್ಯೆ ಕೋಆರ್ಡಿನೇಷನ್ನ ಕೊರತೆ ಇದೆಯಾ? ಗಂಭೀರ್ ಕೋಚ್ ಆಗಿರೋದ್ರ ಬಗ್ಗೆ Team India ಆಟಗಾರರು ಹೇಳೋದೇನು? ಟೀಮ್ನಲ್ಲಿ ಟೆಸ್ಟ್, ಏಕದಿನ ಹಾಗೂ T20 ತಂಡಗಳಿಗೆ ಪ್ರತ್ಯೇಕ ಕೋಚ್ಗಳನ್ನು ನೇಮಿಸೋಕೆ ಬಿಸಿಸಿಐ ತಯಾರಿ ನಡೆಸ್ತಾ ಇದೆ. ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಜುಲೈ 9ನೇ ತಾರೀಕು Gautam Gambhir ಅವರನ್ನ Team India ದ Head Coach ಆಗಿ ಬಿಸಿಸಿಐ ಅನೌನ್ಸ್ ಮಾಡಿತ್ತು. ಈ ಮೂಲಕ 2027ರ ಡಿಸೆಂಬರ್ವರೆಗೆ, ಅಂದರೆ ಮುಂದಿನ 3.5 ವರ್ಷಗಳ ಕಾಲ ಗಂಭೀರ್ ಅವರೇ ಈ ಸ್ಥಾನದಲ್ಲಿ ಮುಂದುವರಿತಾರೆ ಅಂತ ಬಿಸಿಸಿಐ ಹೇಳಿತ್ತು. ಟೆಸ್ಟ್, T20 ಹಾಗೂ ಏಕದಿನ ಈ ಮೂರು ಫಾರ್ಮ್ಯಾಟ್ನಲ್ಲೂ ಯಶಸ್ವಿಯಾದ ಟೀಮನ್ನೇ ಗಂಭೀರ್ ಕೈಗೆ ತಗೊಂಡಿದ್ರು. ಕಳೆದ ವರ್ಷ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಹಾಗೂ ಏಕದಿನ ವಿಶ್ವಕಪ್ ಫೈನಲ್ಗೆ ಹೋಗಿತ್ತು. ಜೊತೆಗೆ T20 world ಕಪ್ನಲ್ಲಿ ಚಾಂಪಿಯನ್ ಪಟ್ಟ ಕೂಡ ಭಾರತದ್ದಾಗಿತ್ತು. ಅದೇ ಟೀಮನ್ನು ಗಂಭೀರ್ ಕೈಗೆ ತಗೊಳ್ಳಿ, ಚೆನ್ನಾಗಿ ಕೋಚಿಂಗ್ ಕೊಟ್ಕೊಂಡು ನಡ್ಸ್ಕೊಂಡು ಹೋಗಿ ಅಂತ ಕೊಡಲಾಗಿತ್ತು. IPLನಲ್ಲಿ ಕೋಲ್ಕತ್ತಾ ಟೀಮನ್ನು ಸಕ್ಸಸ್ಫುಲ್ ಆಗಿ ಕೋಚ್ ಸ್ಥಾನದಲ್ಲಿ ನಿಂತು ಮುನ್ನಡೆಸಿದ ಹಾಗೆ ಭಾರತ ತಂಡವನ್ನು ಕೂಡ ಗಂಭೀರ್ ಮುನ್ನಡೆಸ್ತಾರೆ ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ಈಗ ಆರಂಭದಲ್ಲಿ ಅಟ್ಲೀಸ್ಟ್ ಟೆಸ್ಟ್ನಲ್ಲಿ ಅದಕ್ಕೆ ವ್ಯತಿರಿಕ್ತವಾದ ಸಂದರ್ಭಗಳು ಸೃಷ್ಟಿಯಾಗಿದೆ. ಪ್ರಮುಖ ಸರಣಿಗಳಲ್ಲಿ ಭಾರತಕ್ಕೆ ಸೋಲು, ಗಂಭೀರ್ ಕಾರ್ಯವೈಖರಿ ಬಗ್ಗೆನೇ ಗಂಭೀರ ಚರ್ಚೆ. ಗಂಭೀರ್ ಕೋಚ್ ಆದ್ಮೇಲೆ ಫಸ್ಟ್ ಟೈಮ್ ಭಾರತ ತಂಡ ಕಳೆದ ಜುಲೈ 27ರಿಂದ ಶ್ರೀಲಂಕಾ ಪ್ರವಾಸ ಕೈಗೊಂಡಿತ್ತು. ಅಲ್ಲಿ ಲಂಕಾ ವಿರುದ್ಧ ಏಕದಿನ ಹಾಗೂ 3 T20 ಪಂದ್ಯಗಳ ಸರಣಿಯನ್ನು ಆಡಿತು. ಸೂರ್ಯಕುಮಾರ್ ಯಾದವ್ ಸಾರಥ್ಯದಲ್ಲಿ Team India 3 ಪಂದ್ಯಗಳ T20 ಸೀರೀಸನ್ನ ಕೈವಶ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಯಿತು, ಗೆದ್ಕೊಂಡ್ರು. ಆದರೆ ನಂತರ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅಂತ ಹಿರಿಯ ಆಟಗಾರರಿದ್ರೂ ಕೂಡ ಲಂಕಾ ವಿರುದ್ಧದ 3 ಮ್ಯಾಚ್ಗಳ ಏಕದಿನ ಸರಣಿಯಲ್ಲಿ 2-0 ಅಂತರದಲ್ಲಿ ಸೋತು ಹೀನಾಯ ಪ್ರದರ್ಶನವನ್ನು ತೋರಿತು. ಅಷ್ಟೇ ಅಲ್ಲ, ಲಂಕಾ ಭಾರತದ ವಿರುದ್ಧ 1997ರ ಬಳಿಕ, ಅಂದರೆ 27 ವರ್ಷಗಳ ನಂತರ ಏಕದಿನ ಸರಣಿಯೊಂದನ್ನು ಗೆದ್ದ ಐತಿಹಾಸಿಕ ದಾಖಲೆ ಬರಿತು. ಅದು ಕೂಡ ಜಯಸೂರ್ಯ, ದಿಲ್ಶನ್, ಜಯವರ್ಧನೆ, ಮುತ್ತಯ್ಯ ಮುರಳೀಧರನ್ರಂತಹ ಆಟಗಾರರಿಲ್ಲದೆ ಲಂಕಾ ವೀಕ್ ಟೀಮ್ ಆಗ್ತಿರೋ ನಡುವೆನೇ ಭಾರತ ಈ ಸರಣಿ ಸೋತಿರೋದು ಗಂಭೀರ್ಗೆ ಭಾರಿ ಮುಜುಗರವನ್ನು ತಂದೊಡ್ತು. ಇನ್ನು ಭಾರತದಲ್ಲಿ ನಡೆದ ನ್ಯೂಜಿಲೆಂಡ್ ವಿರುದ್ಧದ 3 ಟೆಸ್ಟ್ ಪಂದ್ಯಗಳ ಸೀರೀಸ್ನಲ್ಲೂ ಭಾರತ ಸೋತು ಸುಣ್ಣವಾಯಿತು. ಕಿವೀಸ್ ಪಡೆ 3 ಟೆಸ್ಟ್ನಲ್ಲೂ ಭಾರತವನ್ನು ಬಗ್ಗುಬಡಿದು ಸರಣಿಯನ್ನು ಕ್ಲೀನ್ ಸ್ವೀಪ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಯಿತು.
ಈ ಮೂಲಕ ಭಾರತ ತವರಿನಲ್ಲಿ 12 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಸರಣಿ ಸೋತ ಅನುಭವಕ್ಕೆ ಒಳಗಾಯಿತು. ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ನಡೆದ ಫಸ್ಟ್ ಟೆಸ್ಟ್ನಲ್ಲಿ ನ್ಯೂಜಿಲೆಂಡ್ ಗೆಲ್ಲೋ ಮೂಲಕ ಭಾರತದಲ್ಲಿ 36 ವರ್ಷಗಳ ಬಳಿಕ ಮೊದಲ ಟೆಸ್ಟ್ ಗೆದ್ದ ಸಾಧನೆಯನ್ನು ಕೂಡ ನ್ಯೂಜಿಲೆಂಡ್ ಮಾಡೋ ರೀತಿ ಆಯಿತು. ಹೀಗಾಗಿ 2025ರಲ್ಲಿ ನಡೆಯೋ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಭಾರತ ಪ್ರವೇಶಿಸೋ ಕನಸಿಗೆ ದೊಡ್ಡ ಹಿನ್ನಡೆಯಾಯಿತು. ಯಾಕಂದರೆ ಈ ಸರಣಿಯಲ್ಲಿ ಭಾರತ ಗೆದ್ದು ಬಿಟ್ಟಿದ್ದಿದ್ರೆ ಆಲ್ಮೋಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತದ ಸ್ಥಾನ ಕನ್ಫರ್ಮ್ ಆಗ್ತಿತ್ತು. ಆದರೆ ಈಗ ಅದು ಸ್ವಲ್ಪ ಟಫ್ ಆಗಿದೆ, ಕಬ್ಬಿಣದ ಕಡಲೆ ಆಗಿದೆ. ಇದೇ ಕಾರಣಕ್ಕೆ ಈಗ ಕೋಚ್ ಗಂಭೀರ್ ಹಾಗೂ ನಾಯಕ ರೋಹಿತ್ ಶರ್ಮಾಗೆ BCCI ಸಖತ್ ಕ್ಲಾಸ್ ತಗೊಂಡಿದೆ. ನಿರಂತರ 6 ಗಂಟೆಗಳ ಕಾಲ Team India selector Ajit Agarkar, Jay Shah ಮತ್ತು BCCI president Roger Binny ಸಭೆ ಮಾಡಿದ್ದಾರೆ. ಈ ವೇಳೆ ಗಂಭೀರ್ ಅವರ ಕೋಚಿಂಗ್ ಸ್ಟೈಲ್ಗೆ, ಮೆಥಡ್ಸ್ಗೆ ಕೆಲ ಆಟಗಾರರು ಹೊಂದಿಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ನುಗ್ಗು, ಹೊಡಿ, ಬಡಿ, ಬರೀ ಇದೇ ಮೂಡಲ್ಲಿರ್ತಾರೆ ಇವರು. ಹೀಗಾಗಿ ಗಂಭೀರ್ ಕಾರ್ಯವೈಖರಿಯನ್ನು ಚೇಂಜ್ ಮಾಡ್ಕೋಬೇಕು ಅಂತ BCCI ಹೇಳಿದೆಯಂತೆ. ಅಲ್ಲದೆ ಮುಂಬೈನಲ್ಲಿ ನಡೆದ ನ್ಯೂಜಿಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ ಜಸ್ಪ್ರೀತ್ ಬೂಮ್ರಾಗೆ ರೆಸ್ಟ್ ಕೊಟ್ಟಿದ್ದರ ಬಗ್ಗೆ ಕೂಡ BCCI team management ವಿರುದ್ಧ ಆಕ್ರೋಶ ಹೊರಹಾಕಿದೆ. ಅಷ್ಟೇ ಅಲ್ಲ, ಮುಂಬರೋ Border Gavaskar Trophy Gambhir ಪಾಲಿಗೆ ನಿರ್ಣಾಯಕ ಅಂತಲೂ ಹೇಳಲಾಗ್ತಿದೆ. ಇಲ್ಲಿ ಗಂಭೀರ್ ವಿರುದ್ಧ ಬರ್ತಿರೋ ಆರೋಪ ಏನು ಅಂದರೆ, Rahul Dravid ಕೋಚ್ ಆಗಿದ್ದಾಗ ತಂಡಕ್ಕೆ ಒಳ್ಳೆ ಸಲಹೆಗಳನ್ನು ಕೊಡ್ತಾ ಇದ್ರು, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಳ್ತಾ ಇದ್ರು. ಆದರೆ ಗಂಭೀರ್ ಈ ವಿಚಾರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಅನ್ನೋದನ್ನ ಆಟಗಾರರೇ ಹೇಳೋಕೆ ಶುರು ಮಾಡಿದ್ದಾರೆ. ದ್ರಾವಿಡ್ ಅಂದರೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್, ಅಪಾರ ಅನುಭವ. ಈಗಿರೋ ಆಟಗಾರರೆಲ್ಲ ಚಡ್ಡಿ ಹಾಕೊಳ್ತಿದ್ದಾಗ ದ್ರಾವಿಡ್ ಆಡ್ತಾ ಇದ್ರು. ಇಶಾನ್ ಕಿಶನ್, ಶ್ರೇಯಸ್ ಅಯ್ಯರ್, ರಿಷಬ್ ಪಂತ್, ವಾಷಿಂಗ್ಟನ್ ಸುಂದರ್ ಅಂತ ಯುವ ಪ್ರತಿಭೆಗಳನ್ನು ಕೂಡ ಹೆಕ್ಕಿ ಹೊರತಂದ್ರು. ಆದರೆ ಗಂಭೀರ್ಗೆ ಅಷ್ಟೊಂದು ಅನುಭವ ಇಲ್ಲ. ಈ ಎಲ್ಲ ಫ್ಯಾಕ್ಟರ್ಗಳಲ್ಲಿ, ಹೊಸ ಟ್ಯಾಲೆಂಟನ್ನು ಹುಡ್ಕೋ ಫ್ಯಾಕ್ಟರ್ನಲ್ಲೂ ಕೂಡ ಅನುಭವದ ಕೊರತೆ ಕಾಣ್ತಿದೆ ಅನ್ನೋ ಆರೋಪ. ಈ ವಿಚಾರವಾಗಿ ಖುದ್ದು Team India ದ wicket keeper batsman Rishabh Pant ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಹುಲ್ ಭಾಯ್ ಓರ್ವ ವ್ಯಕ್ತಿಯಾಗಿ ಹಾಗೂ ಕೋಚ್ ಆಗಿ ತಂಡವನ್ನು ತುಂಬ ಬ್ಯಾಲೆನ್ಸ್ ಮಾಡ್ತಾರೆ. ಆದರೆ ಗೌಟಿ ಭಾಯ್ ತುಂಬ ಅಗ್ರೆಸಿವ್ ವ್ಯಕ್ತಿ. ಮ್ಯಾಚ್ನಲ್ಲಿ ನಾವು ಗೆಲ್ಲಲೇಬೇಕು, ವಿನ್ ಆಗಬೇಕಷ್ಟೆ ಅನ್ನೋ ಏಕಪಕ್ಷೀಯ ಮೈಂಡ್ಸೆಟ್ನಿಂದ ಮೊದಲೇ ಆ ಕಡೆಗೆ ನಾವು ಗೆಲ್ಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ವಾಲ್ ಬಿಟ್ಟಿರ್ತಾರೆ, ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಆದರೆ ಮ್ಯಾಚ್ನಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವೊಂದು ಸಲ ಅಡ್ಜಸ್ಟ್ ಆಗಬೇಕಾಗತ್ತೆ. ಅದನ್ನು ಮಾಡೋಕ್ಕೆ ಗೌಟಿಗೆ ಕಷ್ಟ ಆಗ್ತಾ ಇದೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಅದು ಇಂಪಾರ್ಟೆಂಟ್ ಪಾರ್ಟ್ ಆಗಿರುತ್ತೆ ಅಂತ ಹೇಳಿದ್ರು. ಗಂಭೀರ್ಗೆ ಅನುಭವದ ಕೊರತೆ ಇದೆ ಅಂತ ಹೇಳಿ ಯಂಗ್ಸ್ಟರ್ ಪಂತ್ ಹೇಳೋ ಮಟ್ಟಿಗೆ ಆಯಿತು. ಅಷ್ಟು ಮಾತ್ರ ಅಲ್ಲ, ರೋಹಿತ್ ಮತ್ತು ಗಂಭೀರ್ ನಡುವೆನೂ ಕೋಆರ್ಡಿನೇಷನ್ ಕೊರತೆ ಇದೆ ಅಂತಲೂ ಹೇಳಲಾಗ್ತಿದೆ. ಅದು ಯಾವುದೇ ಟೀಮ್ ಆಗಿರಲಿ, ಅದನ್ನು ಯಶಸ್ವಿಯಾಗಿ ಮುನ್ನಡೆಸೋಕೆ ಟೀಮ್ ಕ್ಯಾಪ್ಟನ್ ಹಾಗೂ ಕೋಚ್ ಇಬ್ಬರ ನಡುವೆ ಕೂಡ ಸಹಕಾರ ಮುಖ್ಯ. ಇಬ್ಬರು ಒಂದೇ ಸೈಡ್ನಲ್ಲಿರಬೇಕಾಗತ್ತೆ. ಆದರೆ ರೋಹಿತ್ ಮತ್ತು ಗಂಭೀರ್ ಮಧ್ಯೆ ಆ ಕೋಆರ್ಡಿನೇಷನ್ ಗ್ಯಾಪ್ ಕಾಣಿಸ್ತಿದೆ ಅನ್ನೋ ಆರೋಪ ಇದೆ. ಹಿಂದೆ Team India ಕೋಚ್ ಆಗಿ ಯಶಸ್ವಿಯಾಗಿ ಮುನ್ನಡೆಸಿದ್ದ Rahul Dravid ಹಾಗೂ ಕ್ಯಾಪ್ಟನ್ ರೋಹಿತ್ ಮಧ್ಯೆ ಒಳ್ಳೆ ಬಾಂಧವ್ಯ ಇತ್ತು. ಇಬ್ಬರು ಟೀಮ್ನ ಸಾಧಕ ಬಾಧಕಗಳ ಬಗ್ಗೆ ತುಂಬ ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ರು. ತಂಡದಲ್ಲಿ ಎದುರಾಗೋ ಎಲ್ಲ ಸಮಸ್ಯೆಗಳಿಗೂ ಇಬ್ಬರು ಸೇರಿ ಪರಿಹಾರ ಹುಡುಕ್ತಾ ಇದ್ರು. ಆದರೆ ಈ ರೀತಿಯ ಯಾವುದೇ ಸಾಮ್ಯತೆಗಳು, ಚರ್ಚೆಗಳು ಗಂಭೀರ್ ಮತ್ತು ರೋಹಿತ್ ಮಧ್ಯೆ ಕಂಡು ಬರ್ತಿಲ್ಲ ಅನ್ನೋದು ಸ್ವಲ್ಪ ಬೇಸರ ಕಾರಣ ಆಗ್ತಾ ಇದೆ ಓವರಾಲ್ ಭಾರತದ ಕ್ರಿಕೆಟಿಂಗ್ ವಲಯದಲ್ಲಿ. ಇದರ ಪರಿಣಾಮದಿಂದಲೇ Team India ಪ್ರಮುಖ ಸರಣಿಗಳಲ್ಲಿ ಸೋಲ್ತಿದೆ ಅನ್ನೋದು ತಜ್ಞರು ಕೂಡ ಮಾಡ್ತಿರೋ ವಿಶ್ಲೇಷಣೆ. ಟ್ರೋಫಿ ಗೆಲ್ಲದೆ ಇದ್ರೆ ಕೋಚ್ ಸ್ಥಾನಕ್ಕೆ ಕುತ್ತು. ಎಸ್, ನವೆಂಬರ್ ಕೊನೆಯಲ್ಲಿ ಭಾರತ ಆಸ್ಟ್ರೇಲಿಯಾಗೆ ಹೋಗ್ತಾ ಇದೆ. ಅಲ್ಲಿ ನವೆಂಬರ್ 22ರಿಂದ Border Gavaskar Trophy ಗಾಗಿ ಭಾರತ 5 ಪಂದ್ಯಗಳ ಟೆಸ್ಟ್ ಸೀರೀಸ್ ಆಡುತ್ತೆ. ಇದರಲ್ಲಿ ಭಾರತ ಕನಿಷ್ಠ 4 ಪಂದ್ಯಗಳಲ್ಲಿ ಗೆದ್ದರೆ ಮಾತ್ರ 2025ರ ಜೂನ್ನಲ್ಲಿ ಇಂಗ್ಲೆಂಡ್ನಲ್ಲಿ ನಡೆಯಲಿರೋ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತಕ್ಕೆ ಆಡೋ ಸಾಧ್ಯತೆ ಹೆಚ್ಚಾಗುತ್ತೆ. ಹೀಗಾಗಿ ಗಂಭೀರ್ ಕೋಚ್ ಆಗಿ ಮುಂದುವರಿಬೇಕಾದರೆ ಈ ಸರಣಿಯಲ್ಲಿ ಭಾರತ ತಂಡವನ್ನು ಗೆಲ್ಲಿಸಿ ತಮ್ಮ ಕೋಚ್ ಸ್ಥಾನವನ್ನು ಕೂಡ ಭದ್ರಪಡಿಸ್ಕೊಳ್ಬೇಕು. ಒಂದು ವೇಳೆ ಈ ಸೀರೀಸ್ನಲ್ಲಿ ಭಾರತ ಸೋತ್ರೆ ಗಂಭೀರ್ ಅವ್ರನ್ನ ಟೆಸ್ಟ್ ತಂಡದ ಕೋಚ್ ಸ್ಥಾನದಿಂದ ಕೆಳಗಿಳಿಸಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಇವ್ರ ಜಾಗಕ್ಕೆ VVS Lakshman ಅವ್ರನ್ನ BCCI ಕರೆತರಬಹುದು ಅನ್ನೋ ರಿಪೋರ್ಟ್ಸ್ ಕೂಡ ಇದೆ. ಹೀಗಾಗಿ ಗಂಭೀರ್ಗೆ ಈ ಟ್ರೋಫಿ ಒಂಥರ ಮಾಡು ಇಲ್ಲವೇ ಮಡಿ. ಏನು 2025ರ ಫೆಬ್ರವರಿಯಲ್ಲಿ ಶುರುವಾಗೋ ಚಾಂಪಿಯನ್ಸ್ ಟ್ರೋಫಿವರೆಗೂ ಗಂಭೀರ್ರನ್ನ ಏಕದಿನ ತಂಡದ ಕೋಚ್ ಆಗಿ BCCI ಮುಂದುವರಿಸೋ ಸಾಧ್ಯತೆ ಇದೆ. ಒಂದು ವೇಳೆ ಭಾರತ ಈ ಟ್ರೋಫಿಯಲ್ಲೂ ಕಳಪೆ ಪ್ರದರ್ಶನ ತೋರಿದ್ರೆ ಗಂಭೀರ್ ಅಲ್ಲೂ ಸವಾಲನ್ನು ಎದುರಿಸಬಹುದು. ಏಕದಿನ ತಂಡದ ಕೋಚ್ ಸ್ಥಾನದಿಂದಲೂ BCCI ಗಂಭೀರ್ಗೆ ಗೇಟ್ ಪಾಸ್ ಕೊಡಬಹುದು ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಟೆಸ್ಟ್, ಏಕದಿನ ಹಾಗೂ T20 ತಂಡಗಳಿಗೆ ಪ್ರತ್ಯೇಕ ಕೋಚ್ಗಳನ್ನು ನೇಮಿಸೋಕು BCCI ನೋಡ್ತಾ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಗುಡ್ ಐಡಿಯಾ ಆ್ಯಕ್ಚುಲಿ, ಅದಿದ್ದರೆ ಒಳ್ಳೆಯದು. 3 ಫಾರ್ಮ್ಯಾಟ್ನಲ್ಲಿ ಕ್ರಿಕೆಟ್ ಆಡೋ ರೀತಿನೇ ಕಂಪ್ಲೀಟ್ ಬೇರೆ ಬೇರೆ ಥರ ಇದೆ. ಒಬ್ಬರೇ ಕೋಚ್ ಇಟ್ಟು ಅವರೆಲ್ಲ ಹೊರೆನ ಅವ್ರ ಮೇಲೆ ಹಾಕೋದ್ಕಿಂತ ಬೇರೆ ಬೇರೆ ಕೋಚ್ ಇಟ್ಟರೆ ಅವ್ರಿಗೂ ಕೂಡ ಒಳ್ಳೆಯದು, ಟೀಮ್ಗೂ ಕೂಡ ಒಳ್ಳೆಯದು. ಇನ್ನು ಒಂದು ಸೀರೀಸ್ ಎರಡು ಸೀರೀಸ್ನಲ್ಲಿ ಒಬ್ಬ ಕೋಚನ್ನ ಜಡ್ಜ್ ಮಾಡೋದು ಕೂಡ ಅದನ್ನು ಕೂಡ ಒಳ್ಳೇದಲ್ಲ. ಗಂಭೀರ್ಗೆ ಒಂಚೂರು ಚಾನ್ಸ್ ಕೊಡಬೇಕು. ಎಲ್ಲ ಆಟಗಾರರು ಸೂಪರಾಗಿ ಆಡ್ಬಿಟ್ಟಿದ್ರು ಈ ಸೋತಿರೋ ಮ್ಯಾಚ್ಗಳಲ್ಲಿ. ರೋಹಿತ್, ಕೊಹ್ಲಿ ಫ್ಯಾಂಟಾಸ್ಟಿಕ್, ಸೆಂಚುರಿ ಮೇಲೆ ಸೆಂಚುರಿ ಹೊಡೆದಿದ್ರು. ಆದರೂ ಕೋಚ್ದು ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂದರೆ ಅದು ಬೇರೆ. ಈ ಘಟಾನುಘಟಿಗಳು ಇವರು ನೆಟ್ಟಿಗೆ ಆಡಲಿಲ್ಲ ಇಲ್ಲಿ. ರಾಹುಲ್, ಕೊಹ್ಲಿ, ರೋಹಿತ್ ಶರ್ಮಾ ಏನು ಆಡ್ಬಿಟ್ರು ಇವರು ಭಾಳ ಚೆನ್ನಾಗಿ, ಪದೇ ಪದೇ ಫೇಲ್ ಆಗ್ತಾಯಿದ್ರು. ಸೊ ಆಟಗಾರರ ಜವಾಬ್ದಾರಿ ಕೂಡ ಇರುತ್ತೆ, ಕೋಚ್ ಹೋಗಿ ಗ್ರೌಂಡಲ್ಲಿ ಆಟ ಆಡೋದಿಲ್ಲ. ಸೊ ಎಲ್ಲ ಫ್ಯಾಕ್ಟ್ರಿಗಳನ್ನು ಮೈಂಡಲ್ಲಿ ಇಟ್ಕೊಂಡು ಎರಡು ಸೀರೀಸಿಗೆ ಒಬ್ಬ ಕೋಚ್ ಹೇಗೆ ಅನ್ನೋದನ್ನು ಡಿಸೈಡ್ ಮಾಡದೆ ಒಂಚೂರು ಟೈಮ್ ಕೂಡ ಕೊಡಬೇಕು. ಇದೇ ರೀತಿಯ ರಿಸಲ್ಟ್ ಕಂಟಿನ್ಯೂ ಆಗ್ತಾ ಹೋದರೆ, ಚೇಂಜಸ್ ಏನೂ ಬರ್ತಾ ಇಲ್ಲ, ನಿಜವಾಗ್ಲೂ ಕೋಚ್ದೇ ಪ್ರಾಬ್ಲಮ್ ಅನ್ನೋ ಕ್ಲಾರಿಟಿ ಕನ್ಕ್ಲೂಷನ್ ಸಿಕ್ತು ಅಂದರೆ ಆವಾಗ ಡಿಸಿಷನ್ BCCI ತೊಗೋಬೇಕಾಗತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.